ಇನ್ನಾರು ಮುಂದಾರು ತಾವು ದಯಮಾಡಿ ಮೊನ್ನೆ ಕುಮಾರಸ್ವಾಮಿ ಅವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ಚಿಲವಾದಿ ನಾರಾಯಣ ಸ್ವಾಮಿ ಅವರೇ, ಇನ್ನಾದ್ರೂ ಒಬ್ಬ ಈ ದೇಶ ಮೆಚ್ಚ ನಾಯಕನ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡೋದು ನಿಲ್ಲಿಸಬೇಕಾಗುತ್ತೆ. ಇಲ್ಲರ ಮುಂದಿನ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಇವರೆಷ್ಟೇ ಪಾದಯಾತ್ರೆ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು, ಇವರಲ್ಲಿ ಯಾವತ್ತೂ ಕೂಡ ಸತ್ಯಕ್ಕೆ ಜಯ ಅನ್ನೋದನ್ನ ಇನ್ನಾರು ಮುಂದೆ ಬಿಜೆಪಿಯವರು ಜೆ ಡಿ ಎಸ್ನವರು ಅರ್ಥ ಮಾಡ್ಕೋಬೇಕಾಗ್ತದೆ. ನೀವು ಇವ್ರು ಯಾವ್ದಾದ್ರು ಒಂದು ರೀತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಕುಟುಂಬನ ಸಿಗಿಸ್ಬೇಕು ಅಂತೇಳಿ ತಮ್ಮ ಏನ್ ಪ್ರಯತ್ನ ಇತ್ತು, ಆ ಪ್ರಯತ್ನ ವಿಫಲವಾಗಿದೆ. ಏನು ಪಂಚ ಗ್ಯಾರಂಟಿಗಳ ಕೊಡುವುದರ ಮುಖಾಂತರ ಈ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕುಟುಂಬಗಳಿಗೆ ಒಂದಲ್ಲ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ ತಲುಪ್ತಾ ಇದೆ. ಅವ್ರು ಏನ್ ಏಳಿಗೆಯನ್ನು ಸಹಿಸಲಾರದೆ ಏನು ಬಿಜೆಪಿಯವರು ಜೆಡಿಎಸ್ನವರು ಈ ಕುತಂತ್ರ ಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ತೊಂದರೆ ಕೊಟ್ರೆ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಟ್ಟಂಗೆ ಆಗುತ್ತೆ ಅನ್ನತಕ್ಕಂಥ ತಿಳಿದಿದ್ರು. ಅದು ನಿನ್ನೆ ಅವರಿಗೆ ಭ್ರಮ ನಿರಾಸವಾಗಿದೆ. ಏನು ಲೋಕಾಯುಕ್ತ ಕೋರ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಮೇಲೆ, ಸನ್ಮಾನ್ಯ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವ್ರ ಮೇಲೆ, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಭೂಮಿ ಮಾಲೀಕ ದೇವರಾಜ್ ಅವ್ರ ಮೇಲೆ ಏನು ಬಿ ರಿಪೋರ್ಟ್ ಸಲ್ಲಿಸಿದೋ ಅದು ನ್ಯಾಯಬದ್ಧವಾಗಿದೆ, ಸಕಾಲದಲ್ಲಿ ಸರಿಯಾಗಿದೆ, ನ್ಯಾಯಕ್ಕೆ ಸಮ್ಮತವಾಗಿದೆ ಅಂತೇಳಿ ಏನು ಮೇಲ್ಮನವಿ ಸಲ್ಲಿಸಿದಂತ ಅರ್ಜಿಯನ್ನು ವಜಾ ಮಾಡಿ ಒಂದು ಐತಿಹಾಸಿಕ ತೀರ್ಪನ್ನು ನಿನ್ನೆ ಸಂಜೆ ನೀಡಿದೆ. ಇದು ಸತ್ಯಕ್ಕೆ ಸಿಕ್ಕದಂತ ಜಯ. ಕರ್ನಾಟಕದ ರಾಜ್ಯ ರಾಜಕಾರಣದಲ್ಲಿ ನಿನ್ನೆ ಒಂದು ಐತಿಹಾಸಿಕ ತೀರ್ಪಿಗೆ ಕಾರಣ ಆಗಿದೆ. ಏನು ಮೈಸೂರಿನ ಲೋಕಾಯುಕ್ತ ಕೋರ್ಟ್ನವರು ಮೈಸೂರಿನ ಮೂಡಾ ಹಗರಣದಲ್ಲಿ ಹದಿನಾಲ್ಕು ಸೈಟ್ಗಳ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ಅವರ ಶ್ರೀಮತಿಯವರ ಮೇಲೆ, ಅವರ ಬಾಮೈದನ ಮೇಲೆ, ಆ ಜಮೀನ್ ಮಾಲಕ ದೇವರಾಜ್ ಅವರ ಮೇಲೆ ಏನು ಅದಲ್ಲಿ ಯಾವುದೇ ಯಾವುದೇ ಉರುಳಿಲ್ಲ, ಹೇಳಿರತಕ್ಕಂಥದ್ದು ಸುಳ್ಳು ಅನ್ನತಕ್ಕಂಥದ್ದು ಒಂದು ಹಿನ್ನೆಲೆಯಲ್ಲಿ ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸಿತ್ತು. ಅದನ್ನ ಚಾಲೆಂಜ್ ಮಾಡಿ ಒಬ್ರು ಸ್ನೇಹಮಯಿ ಕೃಷ್ಣ ಅಂತ ಒಬ್ಬ ಏಜೆಂಟ್ ಅವನು ಮತ್ತೆ ಮೇಲ್ಮನವಿ ಹೋಗಿದ್ದ. ನಿನ್ನೆ ದಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನು ಲೋಕಾಯುಕ್ತ ಕೋರ್ಟು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮೇಲೆ, ಸನ್ಮಾನ್ಯ ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವ್ರ ಮೇಲೆ, ಅವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಭೂಮಿ ಮಾಲೀಕ ದೇವರಾಜ್ ಅವ್ರ ಮೇಲೆ ಏನು ಬಿ ರಿಪೋರ್ಟ್ ಸಲ್ಲಿಸಿದೋ ಅದು ನ್ಯಾಯಬದ್ಧವಾಗಿದೆ, ಸಕಾಲದಲ್ಲಿ ಸರಿಯಾಗಿದೆ, ನ್ಯಾಯಕ್ಕೆ ಸಮ್ಮತವಾಗಿದೆ ಅಂತೇಳಿ ಏನು ಮೇಲ್ಮನವಿ ಸಲ್ಲಿಸಿದಂಥ ಅರ್ಜಿಯನ್ನು ವಜಾ ಮಾಡಿ ಒಂದು ಐತಿಹಾಸಿಕ ತೀರ್ಪನ್ನು ನಿನ್ನೆ ಸಂಜೆ ನೀಡಿದೆ. ಇದು ಸತ್ಯಕ್ಕೆ ಸಿಕ್ಕದಂಥ ಜಯ. ಕಾರಣ ಇಷ್ಟೇ, ನಾವು ಹಲವಾರು ಬಾರಿ ಹೇಳ್ತಾ ಇದ್ದೋ, ಮೈಸೂರು ನಗರ ಕಾಂಗ್ರೆಸ್ಸು, ಜಿಲ್ಲಾ ಕಾಂಗ್ರೆಸ್ಸು ಮತ್ತು ನಮ್ಮ ಕೆ ಪಿ ಸಿ ಸಿ ವಕ್ತಾರರಾದ ಲಕ್ಷ್ಮಣ್ರವರು, ನಾವೆಲ್ಲ ಹಲವಾರು ಬಾರಿ ಸುದ್ದಿ ಮಾಧ್ಯಮದಲ್ಲಿ ಮಾತಾಡುವಾಗ ಮೂಡ ಹಗರಣದಲ್ಲಿ ಉರುಳಿಲ್ಲ, ಇದು ಸುಳ್ಳಿನ ಕಂತೆ, ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಕಪ್ಪು ಮಸಿ ಬಳಿಯತಕ್ಕಂಥ ಒಂದು ಪ್ರಯತ್ನ ಈ ತೆವಲು ರಾಜಕಾರಣಿಗಳಾದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರ ಕುತಂತ್ರ. ಇವರೆಷ್ಟೇ ಪಾದಯಾತ್ರೆ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು, ಇವರಲ್ಲಿ ಯಾವತ್ತೂ ಕೂಡ ಸತ್ಯಕ್ಕೆ ಜಯ ಅನ್ನೋದನ್ನು ಇನ್ನಾರು ಮುಂದೆ ಬಿ ಜೆ ಪಿಯವರು ಜೆ ಡಿ ಎಸ್ನವ್ರು ಅರ್ಥ ಮಾಡ್ಕೋಬೇಕಾಗ್ತಿದೆ. ನೀವು ಇವ್ರು ಯಾವ್ದಾದ್ರು ಒಂದು ರೀತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವ್ರ ಕುಟುಂಬನ ಸಿಗಿಸ್ಬೇಕು ಅಂತೇಳಿ ತಮ್ಮ ಏನು ಪ್ರಯತ್ನ ಇತ್ತು, ಆ ಪ್ರಯತ್ನ ವಿಫಲವಾಗಿದೆ, ಮುಂದೇನೂ ವಿಫಲವಾಗಿದೆ, ಸಫಲ ಆಗೋದಿಲ್ಲ. ನಿಮಗೆ ಜನ ಇದೇ ರೀತಿಯೊಬ್ಬ ಈ ದೇಶ ಕಂಡಂಥ ಅಪರೂಪದ ರಾಜಕಾರಣಿ, ನಾಡು ಮೆಚ್ಚಿ ನಾಡು ಮೆಚ್ಚಿದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನತಕ್ಕಂಥ ರಾಷ್ಟ್ರಕವಿ ಕುವೆಂಪು ಅವರು ಕೊಟ್ಟಂಥ ಸಂದೇಶವನ್ನು ಈ ನಾಡಿಗೆ ಸೇವೆ ಸಲ್ಲಿಸ್ತಾ ಇರತಕ್ಕಂಥವ್ರು ಸಿದ್ದರಾಮಯ್ಯ ಸಾಹೇಬರು. ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಬಸವಣ್ಣನವರ ತತ್ವ ಸಿದ್ಧಾಂತದ ಮೇಲೆ, ಗೌತಮ ಬುದ್ಧರ ಆದರ್ಶದಂತೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ ಚತುರರಂತೆ, ಇನ್ನು ಹಲವಾರು ದೇಶ ನಾಯಕರ ಒಂದು ಒಳ್ಳೆಯತನವನ್ನು ತಮ್ಮ ಮೈಗೆ ಮೂಡಿಸಿಕೊಂಡು ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಏನು ಪಂಚ ಗ್ಯಾರಂಟಿಗಳ ಕೊಡುವುದರ ಮುಖಾಂತರ ಈ ರಾಜ್ಯದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಕುಟುಂಬಗಳಿಗೆ ಒಂದಲ್ಲ ಒಂದು ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ ತಲುಪ್ತಾ ಇದೆ. ಅವ್ರು ಏನು ಏಳಿಗೆಯನ್ನು ಸಹಿಸಲಾರದೆ ಏನು ಬಿ ಜೆ ಪಿಯವರು ಜೆ ಡಿ ಎಸ್ನವರು ಈ ಕುತಂತ್ರ ಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ತೊಂದರೆ ಕೊಟ್ಟರೆ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಟ್ಟಂಗೆ ಆಗುತ್ತೆ ಅನ್ನತಕ್ಕಂಥ ತಿಳಿದಿದ್ರು. ಅದು ನಿನ್ನೆ ಅವ್ರಿಗೆ ಭ್ರಮ ನಿರಾಸವಾಗಿದೆ. ಇನ್ನಾರು ಮುಂದಾರು ತಾವು ದಯಮಾಡಿ ಮೊನ್ನೆ ಕುಮಾರಸ್ವಾಮಿಯವರೇ, ವಿಜಯೇಂದ್ರ ಅವರೇ, ಅಶೋಕ್ ಅವರೇ, ಚಿಲವಾದಿ ನಾರಾಯಣ ಸ್ವಾಮಿಯವರೇ, ಇನ್ನಾದರೂ ಒಬ್ಬ ಈ ದೇಶ ಮೆಚ್ಚ ನಾಯಕನ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನ ಮಾಡೋದು ನಿಲ್ಲಿಸ್ಬೇಕಾಗುತ್ತೆ. ಇಲ್ಲರ ಮುಂದಿನ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ. ಮತ್ತೊಮ್ಮೆ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ಮಹದೇವಪ್ಪನವರು, ಸತೀಶ್ ಜಾರಕಿಹೊಳಿ, ಎಂ ಬಿ ಪಾಟೀಲರು, ದೇಶಪಾಂಡೆ ಅವರು, ಇವರೆಲ್ಲರ ನಾಯಕತ್ವದಲ್ಲಿ ಮತ್ತೆ ಇಪ್ಪತ್ತೆಂಟಿಗೆ ಕಾಂಗ್ರೆಸ್ ಪಕ್ಷ, ಮತ್ತೆ ನಾವು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತೀವಿ. ಇದನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ದಯಮಾಡಿ ಇನ್ನಾದರೂ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡೋದು, ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತಾಡೋದನ್ನ ನಿಲ್ಲಿಸ್ತಾ ಹೋದರೆ ಜನರೇ ರೊಚ್ಚ ಕೇಳತಕ್ಕಂಥ ದಿನಗಳು ಮುಂದೆ ಬರ್ತಿದೆ ಅನ್ನತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ನಿನ್ನೆ ಏನು ಲೋಕ ಜನಪ್ರತಿನಿಧಿ ನ್ಯಾಯಾಲಯದ ಉನ್ನತ ಗೌರವಾನ್ವಿತ ಜಡ್ಜ್ ಸಾ ಜಡ್ಜ್ ಅವರಿಗೆ ಕರ್ನಾಟಕ ರಾಜ್ಯದ ಜನತೆ ಪರವಾಗಿ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಪರವಾಗಿ, ಮೈಸೂರು ನಗರ ಹಾಗೂ ಜಿಲ್ಲೆಯ ಜನತೆ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ನಿನ್ನೆ ತೀರ್ಪು ನೀಡಿದಂಥ ಗೌರವಾನ್ವಿತ ನ್ಯಾಯಾಧೀಶರಿಗೆ ಅಭಿನಂದನೆಗಳು, ಶುಭ ಕಾಮನೆಗಳು, ಶುಭವಾಗಲಿ.